ಕೆಮಿಕಲ್ಸ್ ಏನೂ ಇಲ್ಲ, ಪೆಸ್ಟಿಸೈಡ್ ಏನೂ ಇಲ್ಲ, ಬಟ್ ನ್ಯೂಟ್ರಿಷಿಯಸ್ ರಿಚ್ ಪ್ಲಾಂಟ್ಸ್ ಬೆಳೆಯುತ್ತೆ. ಆವಾಗ ಇದು ರೇಟು ಪ್ರೀಮಿಯಂ ಸಿಗತ್ತೆ.
ನಿಮ್ಮ ಪರಿಚಯ?
ಓಕೆ, ನಮ್ಮ ಹೆಸರು ಮತಿ ಅಂತ. ಆ, ನಾನು ಹೈಡ್ರೋಪರ್ ಅಂತ ನಮ್ಮ ಸ್ಟಾರ್ಟಪ್ ಹೆಸರು. ಸೊ ನಾವು ಈ ಟೆಕ್ನಾಲಜಿ ಅಗ್ರಿಕಲ್ಚರ್ಗೆ ಅಡ್ವಾಂಟೇಜಸ್ ಆಗಿ ಇರಬೇಕಂತ ಬಂದಿರೋದು. ನಾನು ರಿಸರ್ಚ್ ಮಾಡಿರೋದೆಲ್ಲ G K V K agri ಯೂನಿವರ್ಸಿಟಿಯಲ್ಲಿ. So ಇಲ್ಲಿ ಚಾಲೆಂಜಸ್ ಏನಂದರೆ, ಈಗ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ. ಸೊ ನಮಗೆ ಫುಡ್ ಕ್ರಾಪ್ಸು, ವೆಜಿಟೇಬಲ್ಸ್ ಎಲ್ಲ ಡೈಲಿ ಬೆಂಗಳೂರು ಫಾರ್ ಎಕ್ಸಾಂಪಲ್ ಒಂದೂವರೆ ಕೋಟಿ ಜನಕ್ಕೆ ಪ್ರತಿಯೊಂದು ದಿನ ಫ್ರೆಶ್ ವೆಜಿಟೇಬಲ್ಸ್ ಬರಬೇಕು. ಈಗ ನಾವು ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರಲ್ಲೇ ಹಾರ್ವೆಸ್ಟಿಂಗ್ ನಡೀತಾ ಇದೆ. ಬಟ್ ಸಿಟಿ ಎಕ್ಸ್ಪ್ಯಾಂಡ್ ಆಗೋದ್ರಿಂದ ಕೃಷಿ ಲ್ಯಾಂಡ್ಗಳೆಲ್ಲ ಹೋಗ್ತಾ ಇದೆ. ಓಕೆ, ಸೊ ಅವಾಗ ನಾವು ಏನು ಮಾಡ್ಬೇಕಂದ್ರೆ ಆಲ್ಟರ್ನೇಟಿವ್ ಮೆಷರ್ ಒಂದು ಬೇಕು. ಸೊ ಇರೋ ಪ್ಲೇಸಲ್ಲಿ ಸೊ ಬಿಲ್ಡಿಂಗ್ಸ್ ಜಾಸ್ತಿ ಆದರೆ ಇವಾಗ ಬಿಲ್ಡಿಂಗೇ ನಾವು ಯೂಸ್ ಮಾಡಿದ್ರೆ ಏನಾಗುತ್ತೆ, ಅಡ್ವಾಂಟೇಜ್ ಅಲ್ವಾ? ಸೊ ಅದಕ್ಕೆ ನಾವು ಈ ಥರ ಮಾಡರ್ನ್ ಟೆಕ್ನಾಲಜೀಸ್, ಇದು ಮಾಡರ್ನ್ ಅಂದರೆ ನೈನ್ಟೀನ್ ತರ್ಟೀಸಿಂದ ಇದೆ ಹೈಡ್ರೋಫೋನಿಕ್ಸ್ ಫ್ಯಾಕ್ಟ್ ಹೇಳ್ಬೇಕಂದ್ರೆ. ಬಟ್ ಈಗ ಅದೇ ಟ್ರಾಕ್ಷನ್ ಅಂತ ನಾವು ಹೇಳ್ತಾ ಇರೋದು, ಈಗ ಸಿಟಿ ಜಾಸ್ತಿ ಆಗ್ತದೆ, ಜನ ಜಾಸ್ತಿ, ರಿಕ್ವೈರ್ಮೆಂಟ್ ಜಾಸ್ತಿ ಇದೆ. ಬಟ್ ಪ್ರಾಡಕ್ಟ್ಸ್ ನಮ್ಮ ಫೀಲ್ಡ್ ಇಂದ ಬರ್ಬೇಕಂದ್ರೆ ಈಗ ಮೈಸೂರಲ್ಲೇ ಬೆಳೀತಾರೆ, ನಮ್ಮ ಫ್ರೆಂಡ್ಸ್ ಫಾರ್ಮ್ ಎಲ್ಲ ಇದೆ, ಅಲ್ಲಿಂದ ಇಲ್ಲಿ ಒಂದು ಕೊಡ್ಬೇಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ತುಂಬಾ ಜಾಸ್ತಿ ಆಗುತ್ತೆ, ಮ್ಯಾಚ್ ಆಗಲ್ಲ ಖರ್ಚು. ಸೊ ಅದಕ್ಕೆ ಈಗ ನಮ್ಮ ಸಿಟಿ ಪೆರಿಫರಿಯಲ್ಲಿನೇ ಅರ್ಬನ್ ಫಾರ್ಮಿಂಗ್ ಅಂತ ಕಾನ್ಸೆಪ್ಟ್ ಅಲ್ಲಿ ಅದನ್ನು ಲ್ಯಾಂಡ್ ಬೇಕಾಗಿಲ್ಲ, ನಿಮ್ಮ ರೂಫ್ ಟಾಪ್ಸ್ ಎಲ್ಲ ಗಾಳಿ ಇರುತ್ತೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟೇಜ್ ಮನೆ, ಅಪಾರ್ಟ್ಮೆಂಟ್ ತಗೊಳ್ಳಿ, ಎಲ್ಲದಲ್ಲೇನು ಅಟ್ಲೀಸ್ಟ್ ಒಂದು thousand square feet minimum free ಸಿಗದೆ ಸಿಗತ್ತೆ. ಸೊ
ಇವಾಗ ಹೈಡ್ರೋಪೋನಿಕ್ಸ್ ಅಲ್ಲಿ ಮೈನ್ ಪ್ರಾಬ್ಲಮ್ ಏನಂದ್ರೆ ಕಾಸ್ಟ್ ಆಫ್ ಲೈಕ್ ಇನ್ವೆಸ್ಟ್ಮೆಂಟ್ ತುಂಬಾ ಜಾಸ್ತಿ ಅಲ್ವಾ?
ಕರೆಕ್ಟ್,
ಈಗ ಎಕ್ಸಾಂಪಲ್ ಒಂದು ತೌಸಂಡ್ ಸ್ಕ್ವೇರ್ ಫೀಟ್ ಜಾಗ ಯಾರ ಹತ್ರನೂ ಇದೆ, ರೂಫ್ ಟಾಪ್ ಅಲ್ಲೋ ಮನೆ ಒಳಗಡೆನೋ ಎಲ್ಲ ಇದೆ.
ಹಾ ಹಾ
ಅಲ್ಲೇನಾದ್ರೂ ಪ್ರೊಡಕ್ಷನ್ ಮಾಡ್ಬೋದು ಅಂದ್ರೆ ಏನ್ ಮಾಡ್ಬೋದು? ಎನ್ ಎಫ್ ಟಿನ ಯಾವ ಸಿಸ್ಟಮ್ಸ್ ಬಳಸ್ಬೋದು ಆ ಥರ?
ಕರೆಕ್ಟ್. ಸೊ ಈಗ ಅದು ಮುಂಚೆ ತುಂಬಾ ಜಾಸ್ತಿ ಇತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಕಂಪ್ಯಾರಿಟಿವ್ಲಿ ಕಾಸ್ಟ್ ಸ್ವಲ್ಪ ಜಾಸ್ತಿನೇ. ಬಟ್ ನೀವು ಈಗ ನೋಡಿದ್ರೆ ನಾವು ಮನೆ ಯೂಸ್ ಮಾತ್ರ ಹೈಡ್ರೋಫೋನಿಕ್ಸ್ ಮಾಡಲ್ಲ. ಈಗ ತೌಸಂಡ್ ಸ್ಕ್ವೇರ್ ಫೀಟ್ ಮಾಡಿದ್ರೆ ನಾವು ಒಂದು ತೌಸಂಡ್ ಟೂ ಹಂಡ್ರೆಡ್ ಇಂದ ತೌಸಂಡ್ ಫೋರ್ ಹಂಡ್ರೆಡ್ ಪ್ಲಾಂಟ್ ತನಕ ಬೆಳಿಬೋದು ಲೀಫಿ ವೆಜಿಟೇಬಲ್ಸ್. ಈಗ ನಾವು ಒಂದು ಎರಡು ಕಾಂಪೊನೆಂಟ್ಸ್ ಇದೆ. ಆರ್ಗಾನಿಕ್ ಅಂದ್ರೆ ಪ್ರೀಮಿಯಂ ರೇಟ್ ಕೊಡ್ತೀವಲ್ವಾ, ಯಾಕೆ ಕೊಡ್ತೀವಿ? ಕೆಮಿಕಲ್ಸ್ ಏನೂ ಇಲ್ಲ, ಅದು ನಮ್ಮ ಅದು ತುಂಬಾ ಒಳ್ಳೇದೇ, ನ್ಯೂಟ್ರಿಷಿಯಸ್, ಅದು ಹಂಗೆ ನಮ್ಗೆ ಸಿಗ್ತಾ ಇದೆ ಅಂತ ಅಲ್ವಾ? ಸೇಮ್ ಕಾನ್ಸೆಪ್ಟು ಇಲ್ಲಿ ಹೈಡ್ರೋಫೋನಿಕ್ಸ್ ಅಲ್ಲೇನು, ಇಲ್ಲಿ ಕೆಮಿಕಲ್ ನ್ಯೂಟ್ರಿಯೆಂಟ್ಸ್ ಕೊಡ್ತೀವಿ, ಬಟ್ ಬೆಳೆಯೋದೆಲ್ಲ it is on par on par ಅಂತ ಹೇಳ್ತೀವಿ. ಓಕೆ, ಲೈಕ್ ಆರ್ಗಾನಿಕ್ ಅಲ್ಲಿ ಹೆಂಗಿದೆ ಆ ಥರ ಕೆಮಿಕಲ್ಸ್ ಏನೂ ಇಲ್ಲ, ಪೆಸ್ಟಿಸೈಡ್ ಏನೂ ಇಲ್ಲ, ಬಟ್ ನ್ಯೂಟ್ರಿಷಿಯಸ್ ರಿಚ್ ಪ್ಲಾಂಟ್ಸ್ ಬೆಳೆಯುತ್ತೆ. ಅವಾಗ ಇದು ರೇಟು ಪ್ರೀಮಿಯಂ ಸಿಗತ್ತೆ, ರೈಟ್? ಸೊ ಅವಾಗ ನಾವು ಕನ್ಸ್ಯೂಮ್ ಮಾಡ್ಬೋದು. ಇದಕ್ಕೆ ಪ್ರೀಮಿಯಂ ರೇಟ್ ಆನ್ಲೈನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಾರ್ಮಲ್ ಪ್ಲಾಂಟ್ಸ್ ತರ್ಟಿ ರುಪೀಸ್ ಇದ್ರೆ ಇದಕ್ಕೆ ಸೆವೆಂಟಿ ರುಪೀಸ್ ತನಕ ಇರುತ್ತೆ ವೇರಿಯೇಷನ್. ಸೊ ಅವಾಗ ನಿಮಗೆ ಅಡ್ವಾಂಟೇಜ್ ಏನಂದರೆ, ನೀವು ಒಂದು ಒಂದೂವರೆ ಎರಡು ವರ್ಷದಲ್ಲಿ ನೀವು ಇನ್ವೆಸ್ಟ್ ಮಾಡಿರೋದಕ್ಕೆ ಕವರ್ ಮಾಡ್ಬೋದು. ಓಕೆ
ಇವಾಗ ಒನ್ ತೌಸಂಡ್ ಸ್ಕ್ವೇರ್ ಫೀಟ್ ಅಂತಾನೆ ಇಟ್ಕೊಳ್ಳೋಣ ಎಕ್ಸಾಂಪಲ್ಗೆ, ಏನೇನ್ ಸಿಸ್ಟಮ್ ಬೇಕಾಗುತ್ತೆ?
ಓಕೆ ಈಗ ನೀವು one thousand square feet roof top ಅಂದರೆ ಒಂದು ಪಾಲಿ ಹೌಸ್ ಸೆಟಪ್ ಬೇಕಾಗತ್ತೆ, ಕವರ್ ಮೇಲೆ ರೂಫ್ ಇರಬೇಕು. ಓಕೆ, ಆಮೇಲೆ ಅದು ಒಳಗಡೆ ಈ ಥರ ಎನ್ ಎಫ್ ಟಿ ಅಂತೀವಿ. ಸೊ ಈ ಚಾನಲ್ಸ್ ಇದು ಸೊ ಇದು ಎನ್ ಎಫ್ ಟಿ ಚಾನಲ್ಸ್ ಅಂತೀವಿ. ಸೊ ಇದರಲ್ಲಿ ಏನಂದ್ರೆ ಇದು food grade U V resistant. ಅದರಿಂದ ಇದು ಒಂದು ಟೈಮ್ ಇನ್ ಇನ್ಸ್ಟಾಲ್ ಮಾಡಿದ್ರೆ ಹತ್ತು ವರ್ಷ ಆದ್ರೂ ಏನಾಗಲ್ಲ. ಈ ಸ್ಟ್ಯಾಂಡ್ ಎಲ್ಲ ಮೆಟಲ್ ಸ್ಟ್ಯಾಂಡ್ಸು, ಅದನ್ನು ಏನಾಗಲ್ಲ. ಸೊ ಈಗ ಪಾಲಿ ಹೌಸ್ ಏನಾಗುತ್ತೆ, ಇದು ಒಳಗಡೆ ಇನ್ಫೆಕ್ಷನ್ ಏನು ಬರೋಲ್ಲ. ಸೊ ಅವಾಗ ನಮಗೂ ಕ್ಲೀನ್ ಫುಡ್ ಗ್ರೋ ಮಾಡ್ಬೋದು.
ಸೊ ಈಗ ಸ್ಟ್ಯಾಂಡ್ಸ್ ಆಯಿತು, ಪ್ಲಸ್ ಒಂದು ಪಂಪು, ಒಂದು some kind of circulation unit ಬೇಕಲ್ವಾ?
ಹೌದು, ಎಲ್ಲ ಹೌದು.
ಅದೆಷ್ಟಾಗುತ್ತೆ?
ಸೊ ಈಗ ಅಪ್ರಾಕ್ಸಿಮೇಟ್ ಹೇಳ್ಬೇಕಂದ್ರೆ ಇದು ಫ್ಯೂ ಲ್ಯಾಕ್ಸ್ ಖರ್ಚು ಆಗಲೇ ಆಗತ್ತೆ.
ಅದೇ ಎಷ್ಟು ಒಂದು ಅಂದಾಜಲ್ಲಿ ಒಂದು ನಂಬರ್?
ಈಗ ಓಕೆ, ಒಂದು ಸಿಕ್ಸ್ ಟು ಸೆವೆನ್ ಲ್ಯಾಕ್ಸ್ ಆಗ್ಬೋದು. ಓಕೆ, ನಾನು ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀನಿ. ಮೆಟೀರಿಯಲ್ಸ್ ಮೇಲೆ how many plants you want to grow, ಈ ಆಟೋಮೇಷನ್ ಯಾವ ಥರ ಆಟೋಮೇಷನ್ ಬೇಕು ಅದ್ಮೇಲೆ ವೇರಿಯೇಷನ್ ಬರುತ್ತೆ. ಬಟ್ ನೀವು ಇದು thousand two hundred square feet ಇದ್ದರೆ ನಾವೊಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಪ್ಲಾಂಟ್ಸ್ ತನಕ ಬೆಳಿಬೋದು ಇದರಲ್ಲಿ. Okay, thousand six hundred bunches ಅಂತ ಇಟ್ಕೊಳ್ಳಿ. ಸೊ ಈಗ ಆನ್ಲೈನಲ್ಲಿ ಸೇಲ್ಸ್ ಇರೋದು ಹೆಂಗೆ, hundred grams fifty rupees, three fifty grams two fifty rupees something, weight ಮೇಲೆ ಲೆಕ್ಕ ಹೋಗ್ತಾ ಇದೆ ಲೀಫಿ ವೆಜಿಟೇಬಲ್ಸ್ಗೆಲ್ಲ. ಸೊ ಅವಾಗ ನೀವು ಲೆಕ್ಕ ಮಾಡಿದ್ರೆ ಒಂದು ಒಂದು ವರ್ಷ ಎರಡು ವರ್ಷದಲ್ಲಿ ನೀವು ಕವರ್ ಮಾಡ್ಬೋದು ಈಸಿಯಾಗಿ ಅದು.
ಎಷ್ಟೋ ಜನ ತಗೊಂಡಿರೋರ್ಗೆ ಕೆಲವ್ರಿಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದ್ರೆ, ಸರಿಯಾಗಿ ಸರ್ಕ್ಯುಲೇಷನ್ ಆಗದೆ ಎಷ್ಟೊಂದು ಕ ಕೆಲವು ಗಿಡಗಳಿಗೆ ನ್ಯೂಟ್ರಿಯೆಂಟ್ಸ್ ಸಿಗಲ್ಲ ಆಗತ್ತೆ.
ಹಾಂ, ಓಕೆ, ಸರಿ
ಮತ್ತೆ ಕೆಲವು ಸತಿ ಕಂಟಾಮಿನೇಷನ್ ಆಗೋದ್ರಿಂದ ಇಡೀ ಕ್ರಾಪ್ಗಳೇ ಹೊಟ್ಟೋಗುತ್ತೆ.
ಸಿ ಏನು ಓಕೆ, ಸೊ ಏನೇ ಆದ್ರೂ ಇದನ್ನು ನಮ್ಮ ಪಾಪುಗಳ ಥರನೇ.
ಅದಕ್ಕೆಲ್ಲ ಸೊಲ್ಯೂಷನ್ಸ್ ಏನು?
ಸೊ ಆಟೋಮೇಷನ್ ಅಂತ ಹೇಳ್ತೀವಿ, ಅದು ಕೆಲಸ ಮಾಡುತ್ತೆ. ನಾವು ಪ್ರತಿಯೊಂದು ಕೆಲಸನೂ ನಾವು ಮಾಡ್ಬೇಕು ಮಾಡಬೇಕಾಗಿಲ್ಲ. ಬಟ್ ನಾವು ಮಾನಿಟರಿಂಗ್ ಅಂತ ಒಂದು ಇದೆಯಲ್ಲ, ಸೊ ಒಂದಿನ ಒಂದು ಎರಡು ದಿನ just you have to go and watch ಅಲ್ವಾ. ಈಗ ನೀರು ಆಟೋಮೆಟಿಕ್ ಆಗಿ ಸರ್ಕ್ಯುಲೇಷನ್ ಅಲ್ಲಿ ಇರುತ್ತೆ. ಈಗ ಒಂದು ಹಾರ್ವೆಸ್ಟ್ ಆದಮೇಲೆ ರೂಟ್ಗಳೆಲ್ಲ ಕೊಳ್ದೋಗಿರುತ್ತೆ, ಅದು ಸಿಕ್ಕಾಕೊಳ್ಳುತ್ತೆ ಅದು. ಸೊ ಕ್ಲೀನ್ ಮಾಡೋದು ನಮ್ಮ ಕೆಲಸ, ರೈಟ್? ಸೊ ಅದು ಆಟೋಮೇಷನ್ ಅಲ್ಲ. ಸೊ that clean ಮಾಡೋದು ಅಂಡ್ ಮೈಂಟೈನ್ ಮಾಡೋದು, ಆ ಥರ ಕೆಲಸಗಳು ನಾವು ನೋಡ್ಕೊಂಡ್ರೆ ಅದರಲ್ಲಿ ಏನು ಪ್ರಾಬ್ಲಮೇ ಬರಲ್ಲ, ಪ್ರಾಪರಾಗಿ ಬರುತ್ತೆ. ನಾವು ಈಗ ಎರಡೂವರೆ ವರ್ಷ ನಾವು ಮಾಡ್ತಾ ಇದ್ದೀವಿ, ನಮ್ಗೆ ಆ ಥರ ಏನು ಪ್ರಾಬ್ಲಮೇ ಇಲ್ಲ.
ಸೊ ನೀವು ಮಾಡ್ತಾ ಇರೋದಕ್ಕೆ ಮಾರ್ಕೆಟಿಂಗ್ ಹೇಗೆ ಮಾಡ್ತಾ ಇದ್ದೀರಿ? ಏನು ಪ್ರೊಡ್ಯೂಸ್ ಮಾಡ್ತೀರಾ ನೀವು?
ಓಕೆ, ನಾವು ಮೋಸ್ಟ್ಲಿ ಲೀಫಿ ವೆಜಿಟೇಬಲ್ಸ್, ಲೆಟ್ಯೂಸ್ ಇರಲಿ, ಸೆಲರಿ, ಪಾಕ್ಚಾಯಿ, ಇವನ್ ನಮ್ಮ ಬ್ಯಾಸಲ್ ಬೆಳಿತೀವಿ, ಹೆರ್ಬ್ಸ್ ಅದಲ್ಲಿ ಬ್ಯಾಸಲ್ ಅಂತೀವಿ.
ಏನು ಲೆಟ್ಯೂಸು? ಸೊ ಲೆಟ್ಯೂಸ್ಗೆಲ್ಲ ಒಂದು ತರ್ಟಿ ಡೇಸಾ?
ಹಾಂ, twenty eight days, thirty to thirty five days mostly. ನೀವು ಆವ್ರೇಜ್ ಆಗಿ ತಗೊಂಡ್ರೆ ಒಂದು ತರ್ಟಿ ಟು ಫಾರ್ಟಿ ಡೇಸಲ್ಲಿ most of the leafy vegetables ನಮಗೆ ಸಿಗುತ್ತೆ.
ನೀವೇನಾದ್ರೂ ಗ್ರೋ ಲೈಟ್ಸ್ ಆ ಥರ ಯೂಸ್ ಮಾಡ್ತೀರಾ ಇಲ್ಲ ನಾ?
ಇಲ್ಲ, ನಾವು ಈ ಪಾಲಿ ಹೌಸ್ ಅಂತ ಹೇಳಿರೋದು ಏನಕ್ಕಂದ್ರೆ ನ್ಯಾಚುರಲ್ ಲೈಟ್ ಸಿಕ್ಕದೆಂದು ಚೆನ್ನಾಗಿ ಬೆಳೆಯುತ್ತೆ. ಗ್ರೋ ಗ್ರೋ ಲೈಟ್ ಯಾವಾಗ ಬೇಕಂದ್ರೆ if you want indoor ಅಂತ, ಈಗ ನೀವು ರೂಫ್ ಟಾಪಲ್ಲಿ ಸ್ಪೇಸ್ ಇಲ್ಲ, ರೂಮ್ ಇದೆ, ಅದಲ್ಲಿ ಬೆಳಿಬೇಕಂದ್ರೆ then you can go for grow light options.
Okay, so ಇವಾಗ ನೀವು ಬೆಳೆದಿರೋದನ್ನ ಅಲ್ಲಿ ಎಲ್ಲಿ ಮಾರ್ಕೆಟ್ ಮಾಡ್ತಾ ಇದ್ದೀರಾ?
ಸೊ ಈಗ ಸುಮಾರು ಈಗ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಿದೆ, ಓಕೆ, ಚೈನ್ ಆಫ್ ಶಾಪ್ಸ್ ಇದೆ. ಸೊ ನೀವು ಒಂದು ಮಾರ್ಕೆಟ್ ನೆಟ್ವರ್ಕ್ ಫಸ್ಟು ಅನಾಲಿಸಿಸ್ ಮಾಡಿ, ಓಕೆ, ಕನೆಕ್ಷನ್ ಕ್ರಿಯೇಟ್ ಮಾಡ್ಕೊಳ್ಳಿ. ಓಕೆ, ಆವಾಗ ನೀವು ಏನು ಮಾಡೋದು, ಇದರಲ್ಲಿ ಅಡ್ವಾಂಟೇಜ್ ಏನಂದ್ರೆ ಒಂದೊಂದು ಸ್ಟ್ಯಾಂಡು ಒಂದೊಂದು ಫಾರ್ಮ್ ಥರ.
ಇದರಲ್ಲಿ ಒಂದು ಗಿಡ ಬೆಳಿಬೋದು, ಇದರಲ್ಲಿ ಬೇರೆ ಗಿಡ ಬೆಳಿಬೋದು. ಸೊ ನೀವು ಮಾರ್ಕೆಟ್ ರಿಕ್ವೈರ್ಮೆಂಟ್ ಮೇಲೆ ನೀವು ಗ್ರೋ ಮಾಡ್ಬೋದು. ಸ್ಟೆಪ್ ಡೌನ್ ಪ್ರಾಸೆಸ್ ಅಲ್ಲಿ ಒಂದಿನ ಇದು, ಸೆಕೆಂಡ್ ಡೇ ಈ ಬ್ಯಾಚ್, ಆ ಥರ ನೀವು ಸೆಪರೇಟ್ ಹಾರ್ವೆಸ್ಟ್ ಮಾಡಿ ಅವ್ರಿಗೆ ಕಳಿಸ್ಬೋದು. ಸೊ ಅವಾಗ ನಿಮಗೂ ಲ್ಯಾಗ್ ಆಗಲ್ಲ, ಅವ್ರಿಗೂ ಲ್ಯಾಗ್ ಆಗಲ್ಲ. ಸೊ ನಿಮ್ಮ ಹತ್ರ ರೆಗ್ಯುಲರ್ ಸಪ್ಲೈ ಸಿಗತ್ತಂತ ನಿಮ್ಮ ಹತ್ರ ನೆಟ್ವರ್ಕ್ ಪ್ರಾಪರ್ ಆಗಿ ಡೆವಲಪ್ ಆಗುತ್ತೆ.
ಸೊ ಮಾರ್ಕೆಟಿಂಗ್ ನೀವು ಹೆಲ್ಪ್ ಮಾಡಲ್ಲ?
ನಾವು ಮಾರ್ಕೆಟಿಂಗನ್ನು ಹೆಲ್ಪ್ ಮಾಡ್ತಾ ಇದೀವಿ ಈಗ. ನೆಟ್ವರ್ಕ್ ಕ್ರಿಯೇಟ್ ಮಾಡಿ.
ಸೊ ನಿಮ್ಮಿನ್ ನಿಮ್ಮಲ್ಲಿ ಏನು ಆಕ್ಚುಲಿ ಬರೀ ಸೆಟಪ್ ಮಾತ್ರ ಕೊಡ್ತೀರಾ?
ಇಲ್ಲ ಇಲ್ಲ, ನಾವು ಅದೇ ಎಂಡ್ ಟು ಎಂಡ್ ನಾವು ಎಲ್ಲಾನು ಎಲ್ಲಾನು.
ಸೊ ನ್ಯೂಟ್ರಿಯನ್ ಸೊಲ್ಯೂಷನ್ ಎಲ್ಲ ನಿಮ್ಮದೇ?
So what we do is, ನಾವು ನೀವು ಈಗ thousand square feet model space ಇದೆ ಅಂತ ಹೇಳಿದ್ರೆ, ನಾವು ಅದು ಒಂದು ಮ್ಯಾಪಿಂಗ್ ಮಾಡಿ ಇದರಲ್ಲಿ ಈ ಈ ತರ ಮಾಡ್ ಮಾಡಲ್ಸ್ ಹಾಕ್ಬೋದು, ಚೆನ್ನಾಗಿ ಬರುತ್ತೆ ಅಂತ ನಾವು ಸಜೆಷನ್ ಕೊಡ್ತೀವಿ ಫಸ್ಟ್.
okay.
ಅದು ನಿಮ್ಗೆ ಅದು ಪ್ರೈಸಿಂಗು ಅದೆಲ್ಲ ಓಕೆ ಆದರೆ then ನಾವು ಡೆವಲಪ್ ಮಾಡಿ ಫುಲ್ ಸೆಟಪ್ ಮಾಡಿ ಕೊಡ್ತೀವಿ. ಸೊ
ಇವಾಗ ಎಕ್ಸಾಂಪಲ್ ಕಾರ್ ಮ್ಯಾನುಫ್ಯಾಕ್ಚರರ್ಸು ಕಾರ್ ಕಾರಲ್ಲಿ ಅವ್ರಿಗೆ ಪ್ರಾಫಿಟ್ ಇರಲ್ಲ, ಸರ್ವಿಸ್ ಅಲ್ಲೇ ಇರೋದು.
ಹ್ಮ್
ಅದೇ ತರ ನಿಮ್ಮಲ್ಲೂ ಒಂದ್ಸತಿ ತಗೊಂಡಾದ್ಮೇಲೆ ನಿಮ್ಮನ್ನು ಡಿಪೆಂಡ್ ಆಗ್ಬೇಕಾಗತ್ತಾ, ಇಲ್ಲ ಅಂದ್ರೆ ಸೊಲ್ಯೂಷನ್ಸ್ ಎಲ್ಲ ಅವ್ರು ಚೇಂಜ್ ಮಾಡ್ಕೋಬೋದಾ, ಇಲ್ಲ ಹಾಗೆ?
ಓಕೆ, ಕಾರು ಲಕ್ಸುರಿ ಐಟಮ್, ಇದು ಎಸೆನ್ಷಿಯಲ್ ಐಟಮ್. ಸೊ ಇದರಲ್ಲಿ ಎರಡು ಆಪ್ಷನ್ ಇದೆ. ಒಂದು ಬೇಕಂದ್ರೆ ನಾವು ಪೋಸ್ಟ್ ಇನ್ಸ್ಟಲೇಷನ್ ಸರ್ವಿಸ್ ಅಂತ, ಈಗ ಆಟೋಮೇಷನ್ ಇರೋದ್ರಿಂದ ಅದೇನಾದ್ರು ಸರ್ವಿಸ್ ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ. ಓಕೆ, ಅದರ್ವೈಸ್ ನೀವು ನ್ಯೂಟ್ರಿಯೆಂಟ್ ಸಪ್ಲೈ ಬೇಕಂದ್ರೆ ನಾವು ಕೊಡ್ತೀವಿ. Or you have a freedom, you can buy it outside also. Yeah, third party ಹತ್ರನೂ ನೀವು ತಗೋಬಹುದು.
ಸೊ ವಾರಂಟಿ ಆ ಥರ ಏನಾದ್ರು ಇದೆಯಾ?
ಓಕೆ, ಇದರಲ್ಲಿ ವಾರಂಟಿ ಅಂದ್ರೆ yeah, it is like few years you can definitely give. But ಇದರಲ್ಲಿ ಪಾಲಿ ಶೀಟ್ ಅಂತ ಮೇಲೆ ಒಂದು ಶೀಟ್ ಬರುತ್ತೆ, ಅದಕ್ಕೆ ವಾರಂಟಿ ಕೊಡಕ್ಕಾಗಲ್ಲ. ಯಾಕಂದ್ರೆ ಶೀಟು ಕೆಲವು ಟೈಮ್ ಈಗ ಒಂದು ಮಂಕೀಸ್ ಬರುತ್ತೆ, ಕೋತಿಗಳು ಬಂದ್ರೆ ಕಿತ್ತೋಗತ್ತೆ. ಸೊ ಅದು ನಾವು ವಾರಂಟಿಯಲ್ಲಿ ಕವರ್ ಮಾಡಂಗಿಲ್ಲ.
ಸೊ ಸೆನ್ಸರ್ ಅಥವಾ
those things ಅದೆಲ್ಲ ಕವರ್ ಆಗುತ್ತೆ ವಾರಂಟಿಯಲ್ಲಿ.
ಓಕೆ. ಸೊ ಅಂದಾಜಲ್ಲಿ ಎಷ್ಟಾಗ್ಬೋದು ಪ್ರಾಜೆಕ್ಟ್ ಕಾಸ್ಟ್ ಒಂದು?
ಕಮರ್ಷಿಯಲ್ ಸ್ಕೇಲ್ ಹೋಗ್ಬೇಕಂದ್ರೆ ಇದು ಒಂದು ಎಂಟೂವರೆಯಿಂದ ಟೆನ್ ಲ್ಯಾಕ್ಸ್ ತನಕ ಆಗ್ಬೋದು ಇದು. ಒಂದು ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಈಗ ಒಂದು one and half year to two years ನೀವು ಮಾರ್ಕೆಟ್ ಕನೆಕ್ಟ್ ಪ್ರಾಪರ್ ಆಗಿ ಆಗಿದ್ರೆ ಎರಡು ವರ್ಷದಲ್ಲಿ ನೀವು ಕವರ್ ಮಾಡ್ಬೋದು ಈಸಿಯಾಗಿ.
ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಯಾವಾಗ ಸಿಗುತ್ತೆ?
ಓಕೆ, ಸೊ ಆ ಥರ್ಡ್ ಇಯರ್ ಇಂದ ನಿಮ್ಗೆ ನಿಮ್ದು whatever you generate the revenue, that is your revenue.
So ಯಾರ್ ಯಾರಿಗೆ ಹೆಲ್ಪ್ ಆಗುತ್ತೆ ಅದು? ಮೋಸ್ಟ್ಲಿ ಅರ್ಬನ್ ಫಾರ್ಮರ್ಸ್ಗ? ಅರ್ಬನ್
ಹಂಗಂದ ಏನೂ ಇಲ್ಲ, ಯಾಕಂದ್ರೆ ಇದು ಫೀಲ್ಡ್ ಅಲ್ಲಿನೂ ಪಾಲಿಹೌಸ್ ಇರೋರು they can convert some of the places for hydroponics ಬೋದು. ಯಾರು ಬೇಕಂದ್ರೆ ಮಾಡ್ಬೋದು. ಅರ್ಬನ್ ಏನಕ್ಕಂದ್ರೆ ಈಗ ತೌಸಂಡ್ ಸ್ಕ್ವೇರ್ ಫೀಟ್ ಈ ತರ ಕಾಂಪ್ಯಾಕ್ಟ್ ಮಾಡೆಲ್ ಫಾರ್ಮ್ಸ್ ಬೇಕಂದ್ರೆ ಅರ್ಬನ್ ಅಲ್ಲಿ ಸ್ಪೇಸ್ ಅದೇ ಅ- ಅಷ್ಟೇ ಇರೋದು ಮನೆಗೆಲ್ಲ ಅಪಾರ್ಟ್ಮೆಂಟ್ಗಳಲ್ಲಿ. So it best suits for urban ಅಂತ ಅದಕ್ಕೆ ಕೊಟ್ಟಿರೋದು. ಫೀಲ್ಡ್ ಫಾರ್ಮ್ ಅಂದ್ರೆ ಸೈಜ್ ಬೇರೆ ಆಗುತ್ತೆ, ತೌಸಂಡ್ ಅಲ್ಲ, ಅಲ್ಲಿ ನೀವು ಆರಾಮಾಗಿ two thousand square feet, five thousand ಹೋಗ್ಬೋದು. ಸೊ ಖರ್ಚು ಖರ್ಚು ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಬಟ್ ಅಲ್ಲಿ ಪ್ರೊಡಕ್ಷನ್ ಜಾಸ್ತಿ ಬರುತ್ತೆ.
ಪ್ರೊಡಕ್ಷನ್ ಜಾಸ್ತಿ ಆದ್ರೂ ಇದರ ಕನ್ಸ್ಯೂಮರ್ಸ್.
ಹೌದೌದೌದು. ಈಗ ನಾವು ಬೆಂಗಳೂರಲ್ಲಿ ನೀವು ನೋಡಿದ್ರೆ ಎರಡು ಕೋಟಿ ಜನ ಈಗ ಆಗ್ತಾ ಇದ್ದಾರೆ, ಆಯಿತಾ? ನಾವೇನು ಮಾಡ್ಬೋದು, ಹೈಡ್ರೋಫೋನಿಕ್ಸಲ್ಲಿ ಅಡ್ವಾಂಟೇಜ್ ಅಂದರೆ ಟೊಮೆಟೊ ಅಂದರೆ ಟೊಮೆಟೊ ಮಾತ್ರ ಬೆಳಿಬೇಕಂದ್ರೆ ಅವಶ್ಯ ಇಲ್ಲ. ಓಕೆ, ನೀವು ವೆರೈಟಿ ಆಫ್ ಕ್ರಾಪ್ಸ್ನ ಆಗ್ಬೋದು, system different kind of system ಆಗ್ಬೋದು. ಈ ಥರ ಎನ್ ಎಫ್ ಟಿಸು ಲೀಫಿ ವೆಜಿಟೇಬಲ್ಸ್ಗೆ ನೀವು ಗ್ರೋ ಬ್ಯಾಗ್ ಕಾನ್ಸೆಪ್ಟ್ ಒಂದು ಇದೆ, ಅದರಲ್ಲಿ ವೆಜಿಟೇಬಲ್ ಕ್ರಾಪ್ಸನ್ನು ಆಗ್ಬೋದು. ಸೊ ಅದನ್ನು ಈಗ ನೀವು ಚೆರಿ ಟೊಮೆಟೊಸ್ನ ಬೆರಿ ಬೆಳಿತೀರಾ, ಅದನ್ನು ಎಕ್ಸಾಟಿಕ್ ಕಾನ್ಸೆಪ್ಟಲ್ಲಿ ಬಂದು ಅದು ಪ್ರೈಸ್ ಜಾಸ್ತಿ ಕೊಡುತ್ತೆ. ಈಗ ಕ್ಯಾ
ನೀವು ಮಾರ್ಕೆಟಿಗೆ ಬಂದು ಎಷ್ಟು ದಿನ ಆಗಿದೆ?
ನಾವು ಈಗ ಮೂರು ವರ್ಷ ಆ್ಯಕ್ಚುಲಿ ನಾವು almost close to five years ಆಗಿದೆ.
ಯಾರಿಗಾದ್ರೂ ಕೊಟ್ಟಿದ್ದೀರಾ?
ನಾವು ಸುಮಾರು ಕಡೆ ನಾವು ಡೆವಲಪ್ ಮಾಡಿ ಕೊಟ್ಟಿದ್ದೀವಿ.
ಸೊ ತೊಗೊಳಕ್ ಮೊದಲು ಆ ಕಡೆ ಅಲ್ಲಿ ಹೋಗಿ ಅವ್ರನ್ನ ವಿಚಾರಿಸಿ ತೊಗೋಬೋದಲ್ವಾ?
ಹಾಂ, obviously ಅದು ನೀವು ಯಾಕಂದರೆ ನೀವು ಹೇಳಿದ್ದೀರಲ್ಲ ಕಾರ್ ಅಂದರೆ ರಿವ್ಯೂ ನೋಡ್ತೀರಲ್ಲ, ಆದರೆ ಇದು ಬೇಕಂದರೆ ನಾವು ಯಾರಿಗೆ ಮಾಡಿಕೊಟ್ಟಿದ್ದೀವೋ ನೀವು ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ then ನೀವು decide ಮಾಡಿ.
Okay ಓಕೆ so how do people ಅಲ್ಲಿ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ನಿಮಗೆ?
ನಾವು ನಮ್ಮ ನಂಬರ್ ಇದೆ, ನಮ್ಮ ನಮ್ಮ ಹೆಸರು ಲೈಕ್ ನಮ್ಮ ಕಂಪನಿ ಹೆಸರು ಹೈಡ್ರೋಪೋರ್ ಟೆಕ್ನಾಲಜೀಸ್ ಅಂತ, ಬ್ಯಾಂಗ್ಳೂರ್ ಬೇಸ್ಡು, ಯಲಹಂಕ ನ್ಯೂ ಟೌನಲ್ಲಿ ಇರೋರು ನಾವು.
ಹೇಳಿ. ಎಲ್ಲಿರೋದು? ಓಕೆ
ಅಗ್ರಿ ಇನ್ಕ್ಯುಬೇಷನ್ ಸೆಂಟರ್ ಅಂತ ಇದು ನಾವು ಈ ಅಲ್ಮಿನಿ ಸ್ಟಾರ್ಟಪ್ ಅಲ್ಮಿನಿ ಈ ಅಗ್ರಿ ಇನ್ಕ್ಯುಬೇಷನ್ ಸೆಂಟರ್ ಇಲ್ಲಿನೂ ನಮ್ದು ಕಾಂಟ್ಯಾಕ್ಟ್ ಕೊಡ್ತಾರೆ ನೀವು ಅಪ್ರೋಚ್ ಮಾಡಿದ್ರೆ.
ಓಕೆ
ಸೊ ಡೈರೆಕ್ಟಾಗಿ ನಾನು ನಂಬರ್ ಕೊಡ್ತೀವಿ, nine si nine six three two one seven two double one three.
ಹೇಳಿ. Okay,
So ಮತೀತು ಮಿಲನ್ ನನ್ನ ಹೆಸರು. ಸೊ ಕನೆಕ್ಟ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಡೀಟೇಲ್ಸ್ ಕೊಡ್ತೀವಿ.
ಶೂರ್.